ನೋಡ್ರಿ, ಮೊದ್ಲಿನ ಉಂಡಿಗೆ ಈಗಿನ ಉಂಡಿಗೆ ಎಷ್ಟು ಡಿಫ್ರೆನ್ಸ್ ಐತಿ. ಟೋಟಲಿ ಒಂದು 25 ಉಂಡೆ ಆಗ್ಯಾವ ನೋಡ್ರಿ. ದೇವ್ರಿಗೆ ನೈವೇದ್ಯ ಮಾಡಿ ಆಮೇಲೆ ಟೇಸ್ಟ್ ಮಾಡಿ ನೋಡ್ರಿ. ದೇವ್ರ ಎಡಿಗೆ ಬೆಲ್ಲ ಹಾಕಿ ಮಾಡಿದ ಉಂಡಿ ಭಾಳ ಶ್ರೇಷ್ಠ ಅಂತ ಹೇಳ್ತಾರೆ. ಅದ್ರಾಗ ಪಾಕ ಮಾಡಿದ್ರಂತೂ ಇನ್ನೂ ಚಲೋ ರೀ. ನಮಸ್ತೆ ಫ್ರೆಂಡ್ಸ್, ನಾನು Geetha. Welcome back to PaakaShringara. ಇವತ್ತಿನ ರೆಸಿಪಿ ಪಾರಂಪರಿಕ ಪದ್ಧತಿ ಪ್ರಕಾರ ಮಾಡುವಂಥ ನಮ್ಮ Uttara Karnataka ದ ಸ್ಪೆಷಲ್ ಶೇಂಗಾ ಉಂಡಿ. ಮೊದಲು ಉಂಡಿ ಮಾಡೋಕ್ಕೆ ಏನೆಲ್ಲ ಸಾಮಗ್ರಿ ಬೇಕಂತೇಳಿ ನೋಡೋಂಬರ್ರಿ. ನೀವು ಅಳತಿಗೆ ಯಾವ್ದಾರೆ ಕಪ್ಪು, ಬಟ್ಲ, ಲೋಟ ಏನು ಬೇಕಾ ತಗೋರ್ ನಡಿತೈತಿ. ಆದ್ರೆ ಅದ ಕಪ್ಲೇನೆ ನೀವು ಎಲ್ಲ ಸಾಮಗ್ರಿನ ಅಳತಿ ಮಾಡಿ ತಗೋಬೇಕಾಗ್ತೈತ್ರಿ. ನಾ ಇಲ್ಲೇ ಒಂದು ದೊಡ್ಡ ಗಾಜಿನ ಬಟ್ಲದ್ಲೆ ಒಂದು ಬಟ್ಲ ಶೇಂಗಾ ತೊಗೊಂಡಿನ್ರಿ. ಶೇಂಗಾನ ಚಲೋ ತಂಗೆ ಹುರಿದು ಸಿಪ್ಪಿ ತೆಗೆದು ಇಟ್ಕೊಂಡಿನ್ರಿ. ಆಮೇಲೆ ಒಂದು ಅರ್ಧ ಬಟ್ಲು ಬಿಳಿ ಎಳ್ಳು ತೊಗೊಂಡಿನ್ರಿ. ಇದನ್ನು ಚಲೋ ತಂಗೆ ಹುರಿದೀನಿ. ಸಾಧ್ಯ ಆದ್ರೆ ಜವಾರಿ ಎಳ್ಳು ತಗೋರಿ, ಅಂದ್ರೆ ಉಂಡೆ ಭಾಳ ರುಚಿ ಆಗ್ತಾವೆ. ಅರ್ಧ ಬಟ್ಲ ತುರಿದಿದ್ದು ಒಣ ಕೊಬ್ಬರಿ ಮತ್ತು 1 ಟೇಬಲ್ ಸ್ಪೂನಷ್ಟು ಹುರಿದಿದ್ದು ಕಸ್ಕಸಿ, ಆಮೇಲೆ ಒಂದು 2 ಕಪ್ಪಷ್ಟು ಬೆಲ್ಲ ಬೇಕು. ಇದು ಆರ್ಗ್ಯಾನಿಕ್ ಬೆಲ್ಲ. ಇಲ್ಲಿ ನೀವು ಒಂದು ವಿಷಯ ಏನು ಲಕ್ಷ್ಯ ಇಡಬೇಕಪ್ಪ ಅಂತಂದ್ರೆ ಶೇಂಗಾ ಜಾಸ್ತಿ ಇರಬೇಕು, ಎಳ್ಳು ಕೊಬ್ಬರಿ ಎರಡು ಸ್ವಲ್ಪ ತಗೋಬೇಕು. ಆಮೇಲೆ ಶೇಂಗಾ, ಎಳ್ಳು, ಕೊಬ್ಬರಿ ಇವು ಮೂರು ಸೇರಿ ಎಷ್ಟು ಕಪ್ ಆಗ್ತಾವಲ್ರಿ ಅಷ್ಟು ನಾವು ಬೆಲ್ಲ ತಗೋಬೇಕು. ನಾ ಇಲ್ಲೇ 1 ಕಪ್ ಶೇಂಗಾ, ಅರ್ಧ ಕಪ್ ಎಳ್ಳು, ಅರ್ಧ ಕಪ್ ಕೊಬ್ಬರಿ ತಗೊಂಡೇನ್ರಿ. ಎಲ್ಲ ಸೇರಿ 2 ಕಪ್ ಆಗೈತ್ರಿ. ಸೊ ಅದಕ್ಕೆ ನಾನು ಒಂದು 2 ಕಪ್ಪಷ್ಟು ಬೆಲ್ಲ ತಗೊಳಕತ್ತೀನಿ ರೀ. ಇವಷ್ಟ ಸಾಮಗ್ರಿ ಅಲ್ದ ಇನ್ನೂ 2 ಸಾಮಗ್ರಿ ಬೇಕ್ರಿ ಉಂಡೆ ಮಾಡಕ್ಕೆ. ಅವು ಯಾವ ಅಂತೇಳಿ ಮುಂದೆ ನಿಮ್ಗೆ ಉಂಡೆ ಮಾಡ್ಕೊಂತ ಹೋದಂಗೆ ಗೊತ್ತಾಗ್ತೈತಿ. ನೆಕ್ಸ್ಟ್ ಈಗ ಒಂದು ಮಿಕ್ಸಿ ಜಾರ್ ತಗೊಂಡದ್ರಾಗ ಹುರಿದಿದ್ದ ಎಳ್ಳು, ಕೊಬ್ಬರಿ ಮತ್ತು ಹುರಿದಿದ್ದ ಕಸಕಸಿ ಹಾಕ್ರಿ. ಮಿಕ್ಸರ್ನ ಅಪೋಸಿಟ್ ಸೈಡ್ ಬಿಟ್ಟು ಬಿಟ್ಟು ಒಂದು 10-15 ಸೆಕೆಂಡ್ ರನ್ ಮಾಡ್ರಿ. ಸಣ್ಣಂಗೆ ಪುಡಿ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಮತ್ತು ಜಸ್ಟ್ ಎಳ್ಳೊಂದು ಸ್ವಲ್ಪ ಕ್ರಶ್ ಆಗಬೇಕು, ಅವಳು ಚವಳು ತರಿ ತರಿ ಅಂತ ನೋಡ್ರಿ ಅಷ್ಟು ಆಗಬೇಕು. ಅಂದ್ರೆ ಗಮ್ ಅಂತೇಳಿ ಪರಿಮಳ ಬರ್ತೈತಿ. ಅವಾಗ ಉಂಡೆ ಭಾಳ ರುಚಿ ಆಗ್ತಾವೆ. ಈಗ ಮುಂದೇನು ಮಾಡಬೇಕಪ್ಪ ಅಂತಂದ್ರೆ ಒಂದು ದಪ್ಪ ತಳದ ಕಡಾಯಿನ ಬಿಸಿ ಮಾಡಕ್ಕಿಟ್ಟು 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ರಿ. ತುಪ್ಪ ಕರಗಿ ಬಿಸಿ ಆದ್ಮೇಲೆ ಅದ್ರಾಗ ಒಂದು 2 ಕಪ್ಪಷ್ಟು ಬೆಲ್ಲ ಹಾಕ್ರಿ. ಬೆಲ್ಲನ ಹೆರ್ಚು ಮನೇಲಿ ಹೆರ್ಚಿ ಅಳತಿ ಮಾಡಿ ತಗೋರಿ. ಇದು ಆರ್ಗ್ಯಾನಿಕ್ ಬೆಲ್ಲ ಅಲ್ರಿ, ಅದಕ್ಕೆ ಇದ್ರ ಕಲರ್ ಹಿಂಗೈತ್ರಿ. ಇದಕ್ಕೆ ನಮ್ಮ ಕಡೆ ಕರಿ ಬೆಲ್ಲ ಅಂತಲೂ ಕರೀತಾರೆ. 1 ಟೇಬಲ್ ಸ್ಪೂನಷ್ಟು ನೀರು ಹಾಕ್ರಿ, ಭಾಳ ನೀರು ಹಾಕಕ್ಕೆ ಹೋಗ್ಬ್ಯಾಡ್ರಿ. ಈಗ ಇದನ್ನ ಹೈ ಫ್ಲೇಮ್ನಾಗ ಇಟ್ಬಿಟ್ಟು ಕೈ ಬಿಡ್ಲಾರ್ದ ಚಲೋತಂಗೆ ತಿರ್ಕೊಂತಿರ್ಬೇಕ್ರಿ. ನೀವು ಸಿಹಿ ಸ್ವಲ್ಪ ಕಮ್ಮಿ ತಿಂತಿದ್ರಪ್ಪ ಅಂತಂದ್ರೆ ಬೆಲ್ಲ ಸ್ವಲ್ಪ ಕಡಿಮೆ ಹಾಕೋರು ನಡಿತೈತಿ. 1.75 ಕಪ್ಪಷ್ಟು ನೀವು ಬೆಲ್ಲ ಹಾಕೋಬೋದು, ಅದಕ್ಕಿಂತ ಕಡಿಮೆ ಹಾಕಕ್ಕೆ ಹೋಗ್ಬ್ಯಾಡ್ರಿ. ಬೆಲ್ದಾಗ ಏನ್ರೆ ಗಂಟುಗಳಿದ್ದು ಅಂದ್ರೆ ಅವನ್ನ ಚಮಚೆಯಲ್ಲಿ ಹಿಂಗೆ ಒಡ್ಕೋಂತ ಮಿಕ್ಸ್ ಮಾಡ್ರಿ.
ಆಮೇಲೆ ನೀವು ಉಂಡಿಗೆ ಎಂಥ ಬೆಲ್ಲ ತಗೋತೀರಿ ನೋಡ್ರಿ, ಅದ್ರ ಮ್ಯಾಲೆ ಉಂಡಿ ಕಲರು ಮತ್ತು ಟೇಸ್ಟ್ ಡಿಪೆಂಡ್ ಆಗಿರ್ತೈತಿ. ಸೊ ಆದಷ್ಟು ಚಲೋ ಕ್ವಾಲಿಟಿ ಬೆಲ್ಲ ತಗೋರಿ, ಅಂದ್ರೆ ಉಂಡಿ ಭಾಳ ರುಚಿ ಆಗ್ತಾವೆ. ನೋಡ್ರಿ, ಒಂದು 2-3 ನಿಮಿಷ ಆದಮೇಲೆ ಬೆಲ್ಲ ಎಲ್ಲ ಹಿಂಗೆ ಪೂರಾ ಕರ್ಗುತ್ತೆ. ಈ ಸ್ಟೇಜ್ನಾಗ ಬೇಕಂದ್ರೆ ನೀವು ಬೆಲ್ಲನ ಸೋಸ್ಕೋಬೋದು. ಕಸ ಕಡ್ಡಿ ಏನ್ರ ಇತ್ತಪ್ಪ ಅಂದ್ರೆ ಕ್ಲಿಯರ್ ಆಗುತ್ತೆ. ನಾ ತಗೊಂಡಿದ್ದ ಬೆಲ್ಲ ಭಾಳ ಚಲೋ ಐತಲ್ರಿ, ಹಾಗಾಗಿ ನಾನು ಸೋಸಾಕತ್ತಿಲ್ಲ. ಒಂದು 2-3 ನಿಮಿಷ ಆದಮೇಲೆ ಬೆಲ್ಲ ಹಿಂಗೆ ಕುದಿಯಾಕ ಶುರು ಆಗ್ತೈತ್ರಿ. ಈ ಸ್ಟೇಜ್ನಾಗ ಇದ್ರಾಗ ನಾವು ಹುರಿದಿದ್ದ ಶೇಂಗಾ ಮತ್ತು ಮಿಕ್ಸಿ ಒಳಗೆ ಮಾಡ್ಕೊಂಡಿದ್ದೀವಲ್ರಿ ಎಳ್ಳು ಮತ್ತು ಕೊಬ್ಬರಿ, ಅದನ್ನು ಹಾಕಬೇಕು. ಈಗ ಇದನ್ನು ಪಾಕ ಬರೋತನ ಮೀಡಿಯಮ್ ಫ್ಲೇಮ್ನಾಗ ಹಿಂಗೆ ತಿರ್ಕೋಂತ ಇರ್ಬೇಕ್ರಿ. ಪಾಕ ಹೆಂಗೆ ಚೆಕ್ ಮಾಡಬೇಕು ಮತ್ತು ಉಂಡಿನ ಹೆಂಗೆ ಯಾವಾಗ ಕಟ್ಟೋದು, ಇದು ಭಾಳ ಮುಖ್ಯ. ಸೊ ಇನ್ನು ಮುಂದಿನ ವಿಡಿಯೋ ಐತಲ್ರಿ, ಅದನ್ನು ನೀವು ಸ್ವಲ್ಪನೂ ಸ್ಕಿಪ್ ಮಾಡ್ಲಾರ್ದ ಪೂರ ನೋಡಿದ್ರೆ ಭಾಳ ಚಲೋ ಅಂತ ನಂಗೆ ಅನ್ಸತ್ತೆ. ಯಾಕಂದ್ರೆ ಪಾಕ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಉಂಡಿ ಭಾಳ ಬಿರುಸಾಗ್ತಾವ್ರಿ, ಕಲ್ಲದಂಗೆ ಆಗ್ತಾವ, ತಿನ್ನಕ ಬರಂಗಿಲ್ಲ. ಒಂದು ಬಟ್ಲಾಗ ನೀರು ಹಾಕಿ ಅದ್ರಾಗ ಸ್ವಲ್ಪ ಪಾಕ ಹಾಕ್ಬಿಟ್ಟು ಹಿಂಗೆ ಚೆಕ್ ಮಾಡ್ರಿ. ಹಾಕಿದ ಪಾಕ ನೀರಾಗ ತಳ್ದಾಗ ಕುಂದಿರ್ಬೇಕು, ನೀರು ಜೋಡಿ ಹರ್ಕೊಂಡು ಹೋಗ್ಬಾರ್ದು. ಇದನ್ನ ಕೈಯಾಗ ತಗೊಂಡು ಉಂಡಿ ಮಾಡಕ್ಕೆ ಹೋದ್ರೆ ಆರಾಮ್ಸೆ ಉಂಡೆ ಆಗ್ಬೇಕು. ಮತ್ತು ಈ ಉಂಡಿ ಭಾಳ ಬಿರುಸಿರಬಾರ್ದ್ರಿ. ಅಂದ್ರೆ ಈಗ ಉಂಡಿ ಮಾಡಕ ಪಾಕ ರೆಡಿ ಆತಪ್ಪ ಅಂತ ಅರ್ಥ. ಅವಾಗ ಪಟ್ನ ಗ್ಯಾಸ್ ಆಫ್ ಮಾಡ್ರಿ. ಇದನ್ನ ಒಂದು ಪರಾತ್ನ್ಯಾಗ ಇಲ್ಲ ಅಂತಂದ್ರೆ ಸ್ಟೀಲ್ ಬುಟ್ಟ್ಯಾಗ ಹಾಕ್ರಿ. ಆದಷ್ಟು ಪಾತ್ರೆ ಅಗಲಿದ್ರ ಭಾಳ ಚಲೋ. ಹಿಂಗಿದನ್ನ ಸ್ವಲ್ಪ ಹೊತ್ತನ ಮ್ಯಾಲೆ ಕೆಳಗ ಚಲೋತಂಗೆ ಮಿಕ್ಸ್ ಮಾಡ್ರಿ. ಇದು ಬರ್ಬರ್ತಾ ಗಟ್ಟಿ ಹಾಕೋಂತ ಹೋಗುತ್ತೆ. ಉಂಡಿ ಕಟ್ಟೋಕ್ಕಿಂತ ಮೊದಲು ಇನ್ನೊಂದು ಲಾಸ್ಟ್ ಸಾಮಗ್ರಿ ಐತ್ರಿ, ಅದನ್ನು ಹಾಕ್ಬಿಡ್ತೀನಿ. ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಹುರಿದಿದ್ದು ಶೇಂಗಾ ಪುಡಿ ಹಾಕಿದನ್ನ ಚಲೋತಂಗೆ ಮಿಕ್ಸ್ ಮಾಡಬೇಕು. ಇದಕ್ಕೇನು ಅಳತಿ ಬೇಕಾಗಿಲ್ಲ, ನೋಡ್ಕೊಂಡು ಹಾಕೋಬೋದು. ಶೇಂಗಾ ಪುಡಿ ಹಾಕೋದ್ರಿಂದ ಬೈಂಡಿಂಗ್ ಚಲೋ ಆಗ್ತೈತಿ, ಉಂಡಿ ಕಟ್ಟಕ್ಕೆ ಈಸಿ ಆಗ್ತೈತಿ, ಉಂಡಿ ಭಾಳ ರುಚಿ ಆಗ್ತೈತಿ. ಚಲೋತಂಗೆ ಮಿಕ್ಸ್ ಮಾಡಿದನ್ನ ಒಂದು 5 ನಿಮಿಷ ಬಿಡಬೇಕು. ಪೂರ ತಣ್ಣಗಾಗೋತನ ಬಿಡಬೇಡ್ರಿ, ಸ್ವಲ್ಪ ಹೊತ್ತನ ಬಿಡ್ರಿ. ಈಗ ನೋಡ್ರಿ, ಅಗಳಕ್ಕಿಂತ ಇದು ಎಷ್ಟು ಗಟ್ಟಿ ಆಗೈತಿ. ಮತ್ತೊಂದ್ಸಲ ಇದನ್ನ ಏನು ಮಾಡ್ರಿ, ಚಲೋತಂಗೆ ಮ್ಯಾಲೆ ಕೆಳಗೆ ಮಿಕ್ಸ್ ಮಾಡ್ರಿ. ಒಂದು ಪ್ಲೇಟ್ನಾಗ ಸ್ವಲ್ಪ ನೀರು ತಗೋರಿ, ಇದ್ರಾಗ ಎರಡು ಕೈನ ಹಿಂಗೆ ಎದ್ದಿ ಹಸಿ ಮಾಡ್ಕೋರಿ. ಒಂದು ಚಮಚೆ ತಗೊಂಡು ಇದ್ರಾಗ ಸ್ವಲ್ಪ ಸ್ವಲ್ಪ ಉಂಡಿ ಮಿಶ್ರಣ ತಗೊಂಬಿಟ್ಟು ಫಾಸ್ಟ್ ಫಾಸ್ಟ್ ಹಿಂಗೆ ಉಂಡಿ ಮಾಡ್ರಿ. ಭಾಳ ಅಂದ್ರೆ ಭಾಳ ಬಿಸಿ ಇರ್ತೈತ್ರಿ, ಸೊ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ರಿ. ಪೂರಾ ತಣ್ಣಗಾದ್ಮೇಲೆ ಉಂಡಿ ಮಾಡಕ್ಕೆ ಹೋದ್ರೆ ಉಂಡಿ ಬರಂಗಿಲ್ರಿ, ಅದಕ್ಕೆ ಸ್ವಲ್ಪ ಬಿಸಿ ಇದ್ದಾಗನ ಉಂಡಿ ಕಟ್ರಿ. ನೆನಪಿರ್ಲಿ, ಪ್ರತಿ ಸಲ ನೀರಾಗ ಕೈ ಎದ್ದೆ ನಾವು ಉಂಡಿ ಕಟ್ಟಬೇಕು, ಇಲ್ಲಾಂದ್ರೆ ಕೈ ಸುಡ್ತೈತ್ರಿ. ಮತ್ತು ನೀವು ಎಷ್ಟು ಫಾಸ್ಟ್ ಫಾಸ್ಟಾಗಿ ಉಂಡಿ ಕಟ್ತೀರಿ ನೋಡ್ರಿ ಅಷ್ಟು ಚಲೋ, ಇಲ್ಲ ಅಂದ್ರೆ ಇದು ಜಲ್ದಿ ಗಟ್ಟಿ ಆಕೈತಿ, ಆಮೇಲೆ ಉಂಡಿ ಕಟ್ಟಕ್ಕೆ ಬರಂಗಿಲ್ಲ.
ಮತ್ತು ಈ ಬೆಲ್ಲದ ಪಾಕದ ಶೇಂಗಾ ಉಂಡೆ ಇರ್ತಾವಲ್ರಿ, ಇವನ್ನ ಭಾಳ ದೊಡ್ಡದು ಕಟ್ಟಬಾರ್ದ್ರಿ, ಸ್ವಲ್ಪ ಸಣ್ಣ ಸಣ್ಣ ಮಾಡಬೇಕು. ಯಾಕಂದ್ರೆ ಬ್ಯಾರೆ ಉಂಡಿಗತ್ಲೆ ನಾವು ಇವನ್ನ ಕೈಲೇ ಮುರ್ಕೊಂಡು ತಿನ್ನಕ್ಕೆ ಬರಂಗಿಲ್ಲಲ್ರಿ, ಹಂಗೆ ಡೈರೆಕ್ಟ್ ಬಾಯಾಗ ಹಾಕೊಂಡು ಕಡ್ಕೊಂಡು ತಿನ್ಬೇಕಲ್ಲ, ಅದಕ್ಕೆ ಸ್ವಲ್ಪ ಸಣ್ಣ ಇದ್ರೆ ಭಾಳ ಚಲೋ. ಉಂಡೆ ಕಟ್ಟು ಮುಂದೆ ಉಂಡೆ ಮಿಶ್ರಣ ಗಟ್ಟಿ ಆತಪ್ಪ ಅಂತಂದ್ರೆ ಅವಾಗ ಏನು ಮಾಡ್ಬೇಕಂದ್ರೆ ಅದನ್ನು ವಾಪಸ್ ಅದ ಕಡಾಯಿ ಒಳಗೆ ಹಾಕ್ರಿ. ಅದ್ರ ಮೇಲೆ ಸ್ವಲ್ಪ ನೀರು ಚಿಮ್ಕಿಸ್ರಿ, ಒಂದು ಸ್ಪೂನ್ 2 ಸ್ಪೂನಷ್ಟು ನೀರು ಚಿಮ್ಕಿಸ್ರಿ. ಸಣ್ಣ ಉರಿ ಒಳಗೆ ಅದನ್ನು ಸ್ವಲ್ಪ ಹೊತ್ತನ ಕೈ ಆಡ್ಸ್ಕೊಂತಿರ್ರಿ. ಅವಾಗ ಬೆಲ್ಲ ಕರ್ಗುತ್ತೆ, ಉಂಡೆ ಮಿಶ್ರಣ ಸಾಫ್ಟ್ ಆಗುತ್ತೆ. ಅವಾಗ ಪಟ್ನ ಗ್ಯಾಸ್ ಆಫ್ ಮಾಡಿ ಅದನ್ನು ಕೆಳಗಿಳಿಸಿ ಇನ್ನೂ ಬಿಸಿ ಇದ್ದಾಗನ ನೀವು ಉಂಡೆ ಕಟ್ಟ್ರೆ ಅವಾಗ ಸರಿ ಆಗ್ತೈತಿ. ಈಗ ನೋಡ್ರಿ, ಫಾಸ್ಟ್ ಫಾಸ್ಟ್ ನಾನು ಎಲ್ಲ ಉಂಡೆ ಕಟ್ಟಿ ರೆಡಿ ಮಾಡ್ಕೊಂಡೆ. ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದ್ರೆ ಈ ಉಂಡೆ ಶೇಪ್ಗಳನ್ನ ಸ್ವಲ್ಪ ಸರಿ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಕೈಗೆ ತುಪ್ಪ ಹಚ್ಕೋರಿ, ಎಲ್ಲ ಕಡೆ ಚೆನ್ನಾಗಿ ಹಚ್ಕೊಂಡು ಸವರ್ಕೋರಿ, ಭಾಳ ಹಚ್ಕೋಬ್ಯಾಡ್ರಿ. ಒಂದೊಂದು ಉಂಡೆ ಕೈಯಾಗ ತೊಗೊಂಬಿಟ್ಟು ಹಿಂಗೆ ಸ್ವಲ್ಪ ಅವನ್ನ ಚಲೋತೆಂಗೆ ಒತ್ತಿ ಒತ್ತಿ ಸರಿ ಮಾಡ್ಬೇಕ್ರಿ, ರೌಂಡ್ ಮಾಡ್ಕೋಬೇಕು. ಯಾಕಂದ್ರೆ ಮೊದಲು ಉಂಡೆ ಕಟ್ಟೋ ಮುಂದೆ ಅದು ಭಾಳ ಬಿಸಿ ಇರುತ್ತಲ್ರಿ ಉಂಡೆ ಮಿಶ್ರಣ, ನಮ್ಗೆ ಸರಿಯಾಗಿ ಉಂಡೆ ಕಟ್ಟಕ್ಕೆ ಆಗಿರಂಗಿಲ್ಲ, ರೌಂಡ್ ಮಾಡೋಕೆ ಆಗಿರಂಗಿಲ್ಲ. ಅದಕ್ಕೆ ಆಮೇಲೆ ಹಿಂಗೆ ನಾವು ಅದನ್ನು ಸರಿ ಮಾಡ್ಕೋಬೇಕು. ಆ ಟೈಮಿಗೆ ನಾವು ಚಂದಂಗೆ ಆರಾಮ್ಸೆ ಉಂಡೆ ಕಟ್ಟಕ್ಕೆ ಹೋದ್ವಪ್ಪ ಅಂತಂದ್ರೆ ಉಂಡೆ ಮಿಶ್ರಣ ಗಟ್ಟಿ ಆಗ್ತೈತಿ, ಉಂಡೆ ಬರಂಗಿಲ್ಲ. ಸೊ ಸ್ವಲ್ಪ ಎಷ್ಟಾಗುತ್ತಷ್ಟು ಫಾಸ್ಟ್ ಫಾಸ್ಟ್ ನಾವು ಸ್ವಲ್ಪ ಸ್ವಲ್ಪ ಅವನ್ನ ರೌಂಡ್ ಶೇಪ್ ಮಾಡಿ ಇಟ್ಬಿಡ್ಬೇಕ್ರಿ. ನೋಡ್ರಿ, ಮೊದ್ಲಿನ ಉಂಡಿಗೆ ಈಗಿನ ಉಂಡಿಗೆ ಡಿಫ್ರೆನ್ಸ್ ನೋಡ್ರಿ. ಟೋಟಲಿ ಒಂದು 25 ಉಂಡೆ ಆಗ್ಯಾವ ನೋಡ್ರಿ. ದೇವ್ರಿಗೆ ನೈವೇದ್ಯ ಮಾಡಿ ಆಮೇಲೆ ಟೇಸ್ಟ್ ಮಾಡಿ ನೋಡ್ರಿ. ಇವನ್ನ ಒಂದು 2-3 ತಾಸು ತನಕ ಹಿಂಗೆ ಬಿಡ್ಬೇಕ್ರಿ, ಪೂರ ತಣ್ಣಗಾಗ್ಬೇಕು. ಪೂರ ತಣ್ಣಗಾದ್ಮೇಲೆ ಒಂದು ಏರ್ಟೈಟ್ ಬಾಕ್ಸ್ನಾಗ ಹಾಕಿ ಒಂದು 15 ದಿನ ನೀವು ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಿಮ್ಗೆ ಚಲೋ ಅನ್ಸಿತ್ತಪ್ಪ ಅಂತಂದ್ರೆ ನೀವು ಈ ಸಲ ಹಬ್ಬಕ್ಕೆ ಈ ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಹೆಂಗೆ ಬಂತಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನ ಮಾತ್ರ ನೆನಪಾರಕ್ಕೆ ಹೋಗ್ಬೇಡ್ರಿ. ಮತ್ತಷ್ಟು ಇಂಥವ Uttara Karnataka ದ ಸಾಂಪ್ರದಾಯಿಕ ರೆಸಿಪಿಗೆ ನಮ್ಮ ಚಾನಲ್ paakashringarನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಇರುವಂಥ ಬೆಲ್ನ ಮರಿದನ ಕ್ಲಿಕ್ ಮಾಡಿರಿ. Thank you.